One Kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಪಂದನ ಪ್ರಕಾಶ್. ವೀಕ್ಷಕರೇ, ಇಲ್ಲೊಬ್ಬ ಮಹಿಳೆ ಮನೆಯಲ್ಲೊಂದು ಬೆಕ್ಕು ಇರಲಿ ಎಂದು ಬೆಕ್ಕೊಂದನ್ನ ಪ್ರೀತಿಯಿಂದ ಮನೆಯಲ್ಲಿ ಸಾಕಿದ್ದಳು. ಟೈಮ್ ಟೈಮಿಗೆ ಹಾಲು ಅನ್ನ ಹಾಕಿ ಮುದ್ದಾಗಿ ಅದನ್ನ ನೋಡಿಕೊಳ್ಳುತ್ತಿದ್ದಳು. ಆದರೆ ಇದೀಗ ಆ ಬೆಕ್ಕಿನಿಂದಲೇ ಆಕೆಯ ಪ್ರಾಣಕ್ಕೆ ಕುತ್ತು ಬಂದಿದೆ. ಹೌದು ವೀಕ್ಷಕರೇ, ಶಿವಮೊಗ್ಗ ತಾಲೂಕಿನ ತರಲಘಟ್ಟ ಗ್ರಾಮದ ಗಂಗಿಬಾಯಿ ಎಂಬುವವರು ತಮ್ಮ ಮನೆಯಲ್ಲೊಂದು ಬೆಕ್ಕನ್ನ ಸಾಕಿದ್ದರು. ಮನೆಯಲ್ಲಿ ಬೆಕ್ಕನ್ನ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ಅವರು ಬೆಕ್ಕಿಗೆ ಟೈಮ್ ಟು ಟೈಮ್ ಅನ್ನ ಹಾಲು ಹಾಕಿ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಕಳೆದ 2 ತಿಂಗಳ ಹಿಂದೆ ಗಂಗಿಬಾಯಿ ಅವರಿಗೆ ಬೆಕ್ಕು ಕಚ್ಚಿತು. ಬೆಕ್ಕು ಕಚ್ಚಿದಾಗ 5 ಇಂಜೆಕ್ಷನ್ ಮಾಡಿಸಿಕೊಳ್ಳಬೇಕಾಗಿದ್ದ ಗಂಗಿಬಾಯಿ ಕೇವಲ 1 ಇಂಜೆಕ್ಷನ್ ಮಾಡಿಸಿಕೊಂಡಿದ್ದರಲ್ಲದೆ ಆರಾಮಾಗಿದೆ ಎಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದರು. ಇದರಿಂದಾಗಿ ಗಂಗಿಬಾಯಿ ರೇಬಿಸ್ಗೆ ತುತ್ತಾಗಿ ಇದೀಗ ಸಾವನ್ನಪ್ಪಿದ್ದಾರೆ. ಮನೆಯಲ್ಲಿ ಸಾಕಿದ ಬೆಕ್ಕು ಕಚ್ಚೋದಿಲ್ಲ ಎಂದು ಮುದ್ದು ಮಾಡೋರು ಜಾಸ್ತಿ. ಆದ್ರೆ ಇದೀಗ ಬೆಕ್ಕೆ ಗಂಗಿಬಾಯಿಗೆ ಯಮನಾಗಿ ಕಾಡಿದೆ. ಅಷ್ಟೇ ಅಲ್ಲದೆ ಗಂಗಿಬಾಯಿ ಮನೆಯಲ್ಲಿದ್ದ ನಾಯಿಗೆ ಬೆಕ್ಕು ಕಚ್ಚಿದರಿಂದ ಕಳೆದ ಕೆಲ ದಿನಗಳ ಹಿಂದೆ ನಾಯಿ ಕೂಡ ಸಾವನ್ನಪ್ಪಿದೆ. ನಾಯಿ ಕಚ್ಚಿದರೆ ರೇಬಿಸ್ ಬರುತ್ತದೆ ಎನ್ನುವವರಿಗೆ ಬೆಕ್ಕು ಕಚ್ಚಿದರೂ ಕಾಯಿಲೆ ಬರುತ್ತದೆ ಎಂಬುದಕ್ಕೆ ಗಂಗಿಬಾಯಿ ನಿದರ್ಶನರಾಗಿದ್ದಾರೆ. ಪ್ರೀತಿಯಿಂದ ಸಾಕಿ ಸಲಹಿದ ಬೆಕ್ಕೆ ಇದೀಗ ಗಂಗಿಬಾಯಿ ಸಾವಿಗೆ ಕಾರಣವಾಗಿದ್ದು, ಮನೆಯಲ್ಲಿ ಬೆಕ್ಕು ಸಾಕೋರು ಎಚ್ಚರದಿಂದ ಇರುವ ಜೊತೆಗೆ ಬೆಕ್ಕು ಕಚ್ಚಿದರೆ ಇಂಜೆಕ್ಷನ್ ಮಾಡಿಸೋದು ಮರೆಯದಿರಿ ಎಂಬುದು ನಮ್ಮ ಕಳಕಳಿ.